ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ. ವಾರದ ದಿನ ಸೋಮವಾರ, ಗುರುವಾರ, ಶನಿವಾರ ಹೀಗೆ ಇಷ್ಟದ ದೈವ ಅಂತ ಹೋಗ್ತಾ ಇರ್ತೀವಿ. ಆ ವಾರದ ದಿನ ಇಂಥ ದೇವಸ್ಥಾನಕ್ಕೆ ಹೋದರೆ ತುಂಬ ಶುಭ. ಅಂದರೆ ಸೋಮವಾರದ ದಿನ ಈಶ್ವರನ ದೇವಸ್ಥಾನ, ಗುರುವಾರ ರಾಘವೇಂದ್ರ ಸ್ವಾಮಿ ಮತ್ತು ಶಿರಡಿ ಸಾಯಿಬಾಬಾ, ಈ ಥರ ಹೋಗ್ತಾ ಇರ್ತೀವಿ. ಶನಿವಾರದ ದಿನ ಆಂಜನೇಯ ಸ್ವಾಮಿ, ವಿಷ್ಣು ದೇವಸ್ಥಾನಗಳಿಗೆ, ಶುಕ್ರವಾರ ಲಕ್ಷ್ಮೀ ದೇವಸ್ಥಾನ, ಹೆಣ್ಣು ದೇವತೆಗಳ ದೇವಸ್ಥಾನಕ್ಕೆ ಮಂಗಳವಾರ, ಶುಕ್ರವಾರ ಹೋಗ್ತಾ ಇರ್ತೀವಿ. ಜೊತೆಗೆ ಮಂಗಳವಾರ ನಾವು ಗಣೇಶನ ದೇವಸ್ಥಾನಕ್ಕೂ ಕೂಡ ಹೋಗ್ತಾ ಇರ್ತೀವಿ. ಹೀಗೆ ನಾವು ವಿವಿಧ ದಿನ ವಿವಿಧ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀವಿ. ಆದರೆ ಈಶ್ವರನ ದೇವಸ್ಥಾನಕ್ಕೆ ಹೋದಾಗ ಈಶ್ವರನ ಮುಂದೆ ನಂದಿ ಇರ್ತಾನೆ. ಯಾಕೆ ನಂದಿ ಇರ್ತಾನೆ ಅಲ್ಲಿ? ನಂದಿ ಏನಕ್ಕೆ ಅಲ್ಲಿ ಇರ್ತಾನೆ? ಮತ್ತು ನಂದಿಯ ಕಿವಿಯಲ್ಲಿ ಹೇಳ್ತೀವಿ ನಾವು ಹೋದಾಗ. ತುಂಬ ಜನ ನಂದಿಯ ಕಿವಿಯಲ್ಲಿ ಹೇಳ್ತಾ ಇರ್ತಾರೆ. ಶಿವನಿಗೆ ಏನು ಹೇಳಬೇಕು ಅಂದ್ಕೊಂಡಿರ್ತಾರೋ ಅದನ್ನು ನಂದಿಯ ಕಿವಿಯಲ್ಲಿ ಹೇಳಿದ್ರೆ ಅದು ಶಿವನಿಗೆ ತಲುಪುತ್ತೆ ಅಂತ ಹೇಳ್ತಾರೆ. ಅದು ನಿಜನಾ? ಏನಕ್ಕೆ ಆ ರೀತಿ ಹೇಳ್ತಾರೆ? ಅದು ನಿಜನಾ ಸುಳ್ಳ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ನಂದಿ ಶಿವನ ವಾಹನ ಆಗಿದ್ದು ಏಕೆ ಅಂತಲೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಶಿವನಿಗೆ ನಂದಿಯನ್ನು ಏಕೆ ವಾಹನವನ್ನಾಗಿ ಮಾಡ್ಕೊಂಡ ಅನ್ನೋ ಕಥೆಯನ್ನು ಕೇಳಿ ನೀವು ಶಿವನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ವಿಡಿಯೋನ ಇನ್ನೂ ಯಾರು ನನ್ನ ಲೈಕ್ ಮಾಡಿಲ್ಲ ಅವರು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮಗೆ ಗೊತ್ತಿರೋ ಹಾಗೆ ಎಲ್ಲ ದೇವರುಗಳಿಗೂ ಕೂಡ ಒಂದೊಂದು ವಾಹನ ಅಂತ ಇದೆ. ಚಾಮುಂಡೇಶ್ವರಿಗೆ ಸಿಂಹ, ಗಣೇಶನಿಗೆ ಇಲಿ, ಶನೇಶ್ವರನಿಗೆ ಕಾಗೆ, ಅಯ್ಯಪ್ಪ ಸ್ವಾಮಿಗೆ ಹುಲಿ. ಹೀಗೆ ಎಲ್ಲ ದೇವರುಗಳು ಕೂಡ ಒಂದೊಂದು ವಾಹನ ಇದೆ. ಹಾಗೆ ಶಿವನಿಗೂ ಕೂಡ ವಾಹನ ಅಂದರೆ ನಂದಿ. ಆದರೆ ಮೊದಲು ನಂದಿ ಶಿವನಿಗೆ ವಾಹನ ಆಗಿರಲಿಲ್ಲ. ಅದು ಆಗಿದ್ದು ಹೇಗೆ ಅನ್ನೋದು ತಿಳಿಯೋದೇ ಒಂದು ರೋಚಕತೆ. ಜೊತೆಗೆ ಶಿವನ ಬದಲಿಗೆ ನಂದಿಯ ಕಿವಿಯಲ್ಲಿ ಹೇಳೋದು ಯಾಕೆ ಅಂತ ಕೂಡ ತಿಳಿಸ್ಕೊಡ್ತೀನಿ. ಮೊದಲು ಶಿವನಿಗೆ ಯಾವುದೇ ವಾಹನ ಇರಲಿಲ್ಲ. ಅವನು ತಿರುಗಾಡ್ತಾ ಇರಬೇಕಾದ್ರೆ ಯಾವುದೇ ವಾಹನ ಇಲ್ಲ ಅನ್ನೋದನ್ನು ನೋಡಿ ಯಮನಿಗೆ ಸ್ವಲ್ಪ ಬೇಜಾರಾಗುತ್ತೆ. ತಾನು ಆಗಬೇಕು ಅಂತ ಅನ್ಕೋತಾನೆ. ಆದರೆ ಆಗೋದು ತುಂಬ ಸುಲಭ ಅಲ್ಲ. ಯಮ ಅವನು ಅಂದರೆ ಯಾರಾದರೂ ಮರಣ ಆದವ್ರನ್ನ ಕರ್ಕೊಂಡು ಬರೋದು, ಶಿವ ಹುಟ್ಟಿಸೋದು, ಇಬ್ಬರು ವಿರುದ್ಧವಾದ ತತ್ವವನ್ನು ಹೊಂದಿರ್ತಾರೆ. ಶಿವ ಜನ್ಮದಾದರೆ ಯಮ ಮರಣದವನು. ಹಾಗಾಗಿ ಅವನನ್ನು ಶಿವನನ್ನು ಹೇಗೆ ಒಪ್ಸೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ತಾನು ಅವನಿಗೆ ನನ್ನ ವಾಹನ ಆಗಬೇಕು ಅಂತ ಆಲೋಚಿಸ್ತಾನೆ. ಆದರೆ ವಾಹನ ಆಗೋದು ಅಷ್ಟು ಸುಲಭ ಅಲ್ಲ ಅಂತ ಅವನಿಗೂ ಕೂಡ ಗೊತ್ತಿರುತ್ತೆ. ಹಾಗಾಗಿ ಅವನು ಒಂದು ಕಠಿಣ ತಪಸ್ಸನ್ನು ಆಚರಿಸ್ತಾನೆ ಶಿವನನ್ನು ಮೆಚ್ಚಿಸೋದಕ್ಕೆ. ಆ ಕಠಿಣ ತಪಸ್ಸಿಗೆ ಮೆಚ್ಚಿದ ಶಿವ ನಿನಗೇನು ಬೇಕು ಅಂತ ಕೇಳ್ತಾನೆ. ಆಗ ಯಮ ಹೇಳ್ತಾನೆ, ನಾನು ನಿನಗೆ ವಾಹನ ಆಗಬೇಕು ಅಂತ ಹೇಳ್ತಾನೆ. ಹಾಗಾದರೆ ಯಮ ಹೇಗೆ ವಾಹನ ಆಗ್ತೀಯಾ ಅಂದಾಗ ಅವನು ಹೇಳ್ತಾನೆ, ಆಯಿತು, ನೀನು ಯಮನಾಗೆ ಇರು, ನಿನ್ನ ಒಂದು ಅಂಶ ಬೇರೆ ರೂಪದಲ್ಲಿ ಜನ್ಮ ತಾಳಿ ಆವಾಗ ನೀನು ನಂದಿಯ ರೂಪದಲ್ಲಿ ನನ್ನ ವಾಹನವಾಗು ಅಂತ ಹೇಳ್ತಾನೆ. ಆಯಿತು ಅಂತ ಒಪ್ಕೋತಾನೆ.
ಅದು ಹೇಗಾಯಿತು ಅಂದರೆ, ಒಂದು ಸಾರಿ ಶಿಲದ ಅನ್ನೋ ಒಬ್ಬ ಋಷಿ ಇರ್ತಾನೆ. ಅವನು ಯಾವಾಗಲೂ ಪೂಜೆ ಅಂತಾನೇ ಇರ್ತಾನೆ, ಪೂಜೆ ಪುನಸ್ಕಾರನೇ ಇರ್ತಾನೆ. ಅವನು ಮನೆ ಬಗ್ಗೆ ಯೋಚನೆನೇ ಮಾಡೋದಿಲ್ಲ. ಆದರೆ ಶಿಲದ ಪೂಜೆ ಮಾಡ್ತಾ ಇದ್ರೆ ಅವ್ರ ಮನೆಯವ್ರಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ, ಮತ್ತು ಅವರು ಚಿಂತೆಯನ್ನು ಮಾಡ್ತಾ ಇರ್ತಾರೆ. ಯಾಕಪ್ಪ ಅಂದರೆ ಶಿಲದ ಯಾವಾಗಲೂ ದೇವಸ್ಥಾನದಲ್ಲೇ ಇದ್ದು ಅವನು ಯಾವಾಗಲೂ ದೇವ್ರ ಪೂಜೆಯಲ್ಲೇ ನಿರತನಾಗಿರ್ತಾನೆ. ಮನೆಗೆ ಬರೋದಿಲ್ಲ, ಮನೆಯವ್ರ ಬಗ್ಗೆ ಕಾಳಜಿ ಇರೋದಿಲ್ಲ, ಮತ್ತು ಅವನು ಮದುವೆ ಮಾಡ್ಕೊಳ್ಳೋಕೆ ಒಪ್ತಾ ಇರೋಲ್ಲ. ಮದುವೆ ಮಾಡ್ಕೊಳ್ಳಿಲ್ಲ ಅಂದರೆ ಮುಂದೆ ನಮ್ಮ ವಂಶ ಬೆಳೆಯಲ್ಲ, ನಮ್ಮ ವಂಶ ಬೆಳೀಲಿಲ್ಲ ಅಂದರೆ ನಮಗೆ ಸದ್ಗತಿ ಆಗಲ್ಲ ಅನ್ನೋದು ಅವರ ಕುಟುಂಬದವರ ಯೋಚನೆ ಆಗಿರುತ್ತೆ. ಆನಂತರ ಅವರೆಲ್ಲ ಒಂದು ಸಾರಿ ಶಿಲದನ ಜೊತೆ ಮಾತಾಡ್ತಾರೆ. ನೋಡು, ಹೀಗೇ ಇದ್ದರೆ ನಮ್ಮ ವಂಶ ಬೆಳೆಯಲ್ಲ, ನಮ್ಗೆ ಯಾರಿಗೂ ಸದ್ಗತಿ ಆಗಲ್ಲ. ನೀನು ಒಂದು ಮದುವೆಯನ್ನು ಮಾಡಿಕೊಂಡು ಒಂದು ಮಗನನ್ನು ಪಡಿಬೇಕು, ಆವಾಗ ನಮಗೆ ಸದ್ಗತಿ ದೊರೆಯುತ್ತೆ, ಇಲ್ಲ ಅಂದರೆ ನಮ್ಮ ವಂಶದವ್ರಿಗೆಲ್ಲ ಸದ್ಗತಿ ದೊರೆಯಲ್ಲ ಅಂತ ಹೇಳ್ತಾರೆ. ಆವಾಗ ಶಿಲದ ಯೋಚನೆ ಮಾಡಿ ಆಯಿತು ಅಂತ, ಆದರೆ ಮದುವೆ ಆಗದೇನೆ ಹೇಗೆ ಮಗುವನ್ನು ಪಡೆಯೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಇಂದ್ರನನ್ನು ಅವನು ತಪಸ್ ಮಾಡ್ತಾನೆ, ಇಂದ್ರನನ್ನು ಕುರಿತು. ಇಂದ್ರ ಆ ತಪಸ್ಸಿಗೆ ಮೆಚ್ಚಿ ಬರ್ತಾನೆ. ಏನು ವರ ಬೇಕು ಅಂತ ಕೇಳಿದಾಗ, ನನಗೆ ಮದುವೆ ಆಗಬಾರ್ದು, ಒಂದು ಹೆಣ್ಣನ್ನು ಕೂಡ ನಾನು ಸ್ಪರ್ಶಿಸಬಾರ್ದು, ಆದರೆ ಒಂದು ಗಂಡು ಮಗು ಬೇಕು ಅಂತ ಕೇಳ್ತಾನೆ. ಆದರೆ ಇಂದ್ರ ಈ ಕೋರಿಕೆಯನ್ನು ನಾನು ಈಡೇರಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಆವಾಗ ಅವನೇನು ಮಾಡ್ತಾನೆ, ಶಿವನನ್ನೇ ಪ್ರಾರ್ಥಿಸ್ತಾನೆ. ಶಿವನನ್ನು ಪ್ರಾರ್ಥಿಸಿದ ಹಲವು ವರ್ಷಗಳ ನಂತರ ಶಿವ ಅವನ ತಪಸ್ಸನ್ನು ಮೆಚ್ಚಿ ಅವನ ಕೋರಿಕೆಯನ್ನು ಈಡೇರಿಸೋಕ್ಕೋಸ್ಕರ ಬರ್ತಾನೆ. ಅವನು ಶಿಲದನಿಗೆ ಹೇಳ್ತಾನೆ, ಆಯಿತು ನಾನು ಒಂದು ಮಗು ಕೊಡ್ತೀನಿ ಅಂತ. ಆಮೇಲೆ ಶಿಲದ ಹೊಲ ಉಳ್ತಾ ಇರಬೇಕಾದ್ರೆ ಒಂದು ಮಗು ಸಿಗುತ್ತೆ. ಆ ಮಗುವನ್ನು ಶಿವನ ಆಶೀರ್ವಾದ, ಶಿವ ನನಗೆ ಒಂದು ಮಗು ಕೊಡ್ತೀನಿ ಅಂತ ಹೇಳಿದ, ಇದರಲ್ಲಿ ಮಗು ಸಿಕ್ಕಿರೋದ್ರಿಂದ ಹೊಲ ಉಳ್ಬೇಕಾದ್ರೆ ಮಣ್ಣಿನಲ್ಲಿ ಅಂದರೆ ಭೂಮಿಯಲ್ಲಿ ಮಗು ಸಿಕ್ಕಿರೋದ್ರಿಂದ ಇದನ್ನೇ ಶಿವನ ಅಂಶ ಅಂತ ಅಂದ್ಕೊಂಡು, ಶಿವ ಕೊಟ್ಟಿರೋ ಪ್ರಸಾದ ಅಂದ್ಕೊಂಡು ಅದನ್ನು ಬಂದು ಮನೆಗೆ ತಗೊಂಡು ಬಂದು ಸಾಕ್ತಾನೆ. ಅದಕ್ಕೆ ನಂದಿ ಅಂತ ಹೆಸರಿಡ್ತಾನೆ. ಆಮೇಲೆ ಒಂದು ಜಾತಕ ಎಲ್ಲ ಬರೆಸ್ಬೇಕಾದ್ರೆ ಅವನು ಗೊತ್ತಾಗುತ್ತೆ ಇದು ಅಲ್ಪಾಯುಷ್ಯ ಮಗು ಅಂತ. ಸ್ವಲ್ಪ ವರ್ಷಗಳ ನಂತರ ಅವನು ನಂದಿಗೆ ಹೇಳ್ತಾನೆ, ನಂದಿ ನಿನಗೆ ಅಲ್ಪಾಯುಷ್ಯ ಇದೆ, ನೀನು ಶಿವನನ್ನ ಕುರಿತು ಪ್ರಾರ್ಥಿಸ್ಕೊ, ನಿನಗೆ ಆಯಸ್ಸು ಹೆಚ್ಚುವಂತ ವರವನ್ನು ಪಡಿ ಅಂತ ಕೇಳ್ತಾನೆ. ಆಮೇಲೆ ಅವನೇನು ಮಾಡ್ತಾನೆ, ನಂದಿ ಶಿವನನ್ನು ಆರಾಧಿಸ್ತಾನೆ. ಅಂದರೆ ಶಿವನನ್ನ ಪೂಜೆ ಪುನಸ್ಕಾರ ಮಾಡ್ತಾ ಇರ್ತಾನೆ. ಅವನ ತಪಸ್ಸಿಗೆ ಮೆಚ್ಚಿ, ನಂದಿಯ ತಪಸ್ಸಿಗೆ ಮೆಚ್ಚಿ ಶಿವ ಬಂದು ಏನು ಬೇಕು ಅಂತ ಕೇಳಿದಾಗ, ನನಗೆ ಅಲ್ಪಾಯುಷ್ಯ ಇದೆ, ನನಗೆ ಅಲ್ಪಾಯುಷ್ಯ ಬೇಡ, ನನಗೆ ಆಯಸ್ಸು ವೃದ್ಧಿ ಆಗೋದು ಬೇಕು, ಜೊತೆಗೆ ನಾನು ನಿನ್ನ ಜೊತೆನೇ ಇರಬೇಕು ಅಂತ ಕೇಳ್ತಾನೆ. ಆವಾಗ ಆಯಿತು ಅಂತ ಒಪ್ಕೊಂಡು ಅವನ ಕರ್ಕೊಂಡು ಹೋಗ್ತಾನೆ. ಅವನನ್ನು ಕರ್ಕೊಂಡೋಗಿ ಸಾವಿನ ಭಯದಿಂದ ಪಾರ್ ಮಾಡ್ತಾನೆ ಶಿವ. ಜೊತೆಗೆ ತನ್ನ ಜೊತೆನ ಕರ್ಕೊಂಡೋಗಿ ಅವನ ಮುಖ್ಯಸ್ಥನನ್ನಾಗಿ ನೇಮಿಸ್ಕೊಳ್ತಾನೆ. ಆಮೇಲೆ ಅದೇ ಥರ ಇಟ್ಕೊಂಡಿದ್ದಾಗ ಈ ಸಮುದ್ರ ಮಂಥನದ ಸಮಯದಲ್ಲಿ ಎಲ್ಲ ಬಂದಾಗ ದೇವತೆಗಳು ಮತ್ತು ದಾನವರು ಒಂದೊಂದು ಒಬ್ಬೊಬ್ರು ಒಂದೊಂದು ತಗೊಳ್ತಾರೆ. ಆದರೆ ವಿಷ ಬರುತ್ತೆ. ವಿಷ ಬಂದಾಗ ದೇವತೆಗಳು ತಗೊಳ್ಳಲ್ಲ, ದಾನವರು ಅಂದರೆ ರಾಕ್ಷಸರು ಕೂಡ ತಗೊಳ್ಳಲ್ಲ. ಆವಾಗ ಅದನ್ನು ಶಿವ ಕುಡಿತಾನೆ. ಶಿವ ಕುಡಿದಾಗ ಅದನ್ನು ನೀಲಕಂಠ ಅಂತ ಹೇಳ್ತಾರೆ. ಶಿವ ಕುಡಿದು ಅದು ಹೊಟ್ಟೆ ಒಳಗೆ ಇಳೀತಾ ಇದೆ ಅಂದಾಗ ಪಾರ್ವತಿ ಬಂದು ಅದನ್ನು ಕತ್ತಿನಲ್ಲೇ ಅಡ್ಡ ಹಿಡಿತಾಳೆ. ಅಂದರೆ ಬಾಡಿಗೆ ಹೋಗ್ದಂಗೆ, ದೇಹದೊಳಗೆ ಹೋಗ್ದಂಗೆ ಅರ್ಧಕ್ಕೆ ಕತ್ತಿನಲ್ಲೇ ಹಿಡಿತಾಳೆ. ಅದು ಹಾಗೆ ಕುಡಿದಾಗ ಕಂಠದಲ್ಲೇ ಉಳಿದಿದ್ರಿಂದ ಕಂಠ ನೀಲ ಆದದಕ್ಕೆ ಶಿವನಿಗೆ ನೀಲಕಂಠ ಅಂತ ಹೆಸರು ಬಂತು. ಹಾಗೆ ವಿಷವನ್ನು ಕುಡಿದ್ರಿಂದ ನಂಜುಂಡ ಅಂತ ಬಂತು. ಹೀಗೆ ಶಿವನಿಗೆ ವಿವಿಧ ಹೆಸರು ಬಂತು. ಹಾಗೆ ಕುಡಿಬೇಕಾದಾಗ ಒಂದು ಕೆಲವಷ್ಟು ಹನಿಗಳು ಭೂಮಿಗೆ ಬಿದ್ದುಬಿಡುತ್ತೆ. ಆದರೆ ಭೂಮಿಗೆ ಬಿದ್ದದ್ರಿಂದ ಭೂಮಿಯೆಲ್ಲ ವಿಷಮಯ ಆಗುತ್ತೆ ಅಂತ ಅಂದ್ಕೊಂಡು ನಂದಿ ಏನು ಮಾಡ್ತಾನೆ, ಅದನ್ನು ತನ್ನ ನಾಲ್ಗೆಯಲ್ಲಿ ಅದನ್ನು ನೆಕ್ಕೊಂಡ್ಬಿಡ್ತಾನೆ. ಆ ನಾಲ್ಗೆಯಲ್ಲಿ ನೆಕ್ಕೊಂಡಿದ್ದಕ್ಕೆ ಶಿವ, ನನ್ನ ಪರವಾಗಿ ನೀನು ಭೂಮಿಯನ್ನು ಕಾಪಾಡಿದೆ, ಅಂದರೆ ಜಗತ್ತು ವಿಷವಾಗದನ್ನ ಕಾಪಾಡಿದೆ, ನೀನು ನನ್ನ ಪ್ರೀತಿ ವಿಶ್ವಾಸವನ್ನು ಇನ್ನೂ ಹೆಚ್ಚಿಸ್ಪಡಿಸ್ಕೊಂಡೆ ಅಂತ ಅಂದ್ಬಿಟ್ಟು, ನೀನು ನಾನೇನು ಮಾಡ್ದೋ ಅದನ್ನು ನೀನು ಮಾಡಿದ್ಯಾ ಅಂತ ಅಂದ್ಕೊಂಡು ಎಲ್ಲ ದೇವಸ್ಥಾನಗಳಲ್ಲಿ ಎಲ್ಲಿ ನನಗೆ ಪೂಜೆ ನಡೆಯುತ್ತೋ ಅಲ್ಲಿ ನನಗೆ ಎಷ್ಟು ಪೂಜೆ ನಡೆಯುತ್ತೋ ಅಷ್ಟೇ ಪೂಜೆ ನಂದಿಗೂ ಸಲ್ಲಬೇಕು. ನಂದಿಗೆ ಮಾಡದೇ ಇರುವಂಥ ಪೂಜೆ ನನಗೆ ಸಲ್ಲುವುದಿಲ್ಲ. ನಂದಿಗೆ ಪೂಜೆ ಮಾಡಿದ್ರೆ ಮಾತ್ರ ನನಗೂ ಪೂಜೆ ಸಲ್ಲೋದು ಅಂತ ಹೇಳ್ತಾನೆ. ಆಮೇಲೆ ಯಾರು ನನ್ನ ಹತ್ರ ಕೋರಿಕೆಗಳನ್ನ ಕೇಳ್ಕೊಳಕ್ಕಾಗಲ್ಲ ಅಂದರು ನಂದಿಯ ಕಿವಿಯಲ್ಲಿ ಹೇಳಿದರೆ ಅದು ಶಿವನಿಗೆ ತಲುಪುತ್ತೆ ಅಂತ ಹೇಳ್ತಾನೆ. ಒಂದು ವರವನ್ನು ಕೊಡ್ತಾನೆ. ನಂದಿಯ ಕಿವಿಯಲ್ಲಿ ಹೇಳಿದ್ರೆ ಅದು ಶಿವನ ಕಿವಿಯಲ್ಲಿ ಪ್ರತಿಧ್ವನಿಸಿ ಶಿವನಿಗೆ ಮುಟ್ಟುತ್ತೆ ಅನ್ನೋದನ್ನು ಆವಾಗ ಆಶೀರ್ವಾದವಾಗಿ ನೀಡ್ತಾನೆ, ವರವಾಗಿ ನೀಡ್ತಾನೆ. ಇದಿಷ್ಟು ನಾವು ಎಲ್ಲ ದೇವಸ್ಥಾನಗಳಲ್ಲಿ ನೋಡಿದಾಗ ನಂದಿಯ ಕಿವಿಯಲ್ಲಿ ಏನಕ್ಕೆ ಹೇಳ್ತಾರೆ, ಏನಕ್ಕೆ ನಾವು ನಂದಿಯ ಕಿವಿಯಲ್ಲಿ ಹೇಳಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಆಲ್ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ, ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನೂ ಕೂಡ ಕಮೆಂಟ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.